ಪ್ರಿಯ ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳು. ಇವತ್ತು ಪಾಪಡಿ ಅಂದರೆ ಚಿಕ್ಕ ಚಿಕ್ಕ ಖಾರದ ರೊಟ್ಟಿಗಳು, ಮೈದಾ ಹಿಟ್ಟು ಸೋಡಾ ಹಾಕದೆ ಮನೆಯಲ್ಲೇ ಶುಚಿಯಾಗಿ ರುಚಿಯಾಗಿ ಮಾಡೋದು ಹೇಗೆ ಅಂತ ಆ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಇದನ್ನು ಚಕ್ಲಿ ಉರುಳಲ್ಲೂ ಕೂಡ ನಾವು ಪಟ್ಟಿ ಪಟ್ಟಿ ಹೋಲ್ ಬರ್ತದಲ್ಲ, ಅದರಲ್ಲಿ ಕೂಡ ಮಾಡ್ಬೋದು. ಈ ಪಾಪಡಿ ಮಾಡೋದಕ್ಕೆ ಎರಡು ಕಪ್ಪು ಗೋಧಿ ಹಿಟ್ಟು, ಒಂದು ಕಪ್ಪು ಚಿರೋಟಿ ರವೆ, ಒಂದು ಟೇಬಲ್ ಸ್ಪೂನು ಕಸೂರಿ ಮೇಥಿ, ಒಂದು ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿ, ಒಂದು ಟೀ ಸ್ಪೂನಷ್ಟು ಅಮೆಚೂರ್ ಪೌಡರು ಅಂದರೆ ಮಾವಿನಕಾಯಿ ಪೌಡರು, ಒಂದು ಟೀ ಸ್ಪೂನು ಜೀರಿಗೆ ಪೌಡರು, ಹಾಫ್ ಟೀ ಸ್ಪೂನು ಸೋಂಪು ಕ್ರಷ್ ಮಾಡಿ ಇಟ್ಕೊಂಡಿರೋದು, ಅರ್ಧ ಟೀ ಸ್ಪೂನು ಅರಿಶಿನ ಪುಡಿ, ಅರ್ಧ ಟೀ ಸ್ಪೂನು ಅಜ್ವೈನ್ ಅಂದರೆ ಕೇರಮ್ ಸೀಡ್ಸ್ನ ಅದು ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ, ಕಾಲು ಟೀ ಸ್ಪೂನಷ್ಟು ಹಿಂಗು ತೊಗೊಂಡಿದ್ದೀನಿ. ಈಗ ಇದೆಲ್ಲದನ್ನು ಒಂದು ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಎರಡು ಟೇಬಲ್ ಸ್ಪೂನಷ್ಟು ಕಾಯ್ದಿರೋ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಚಿಕ್ಕ ಮಕ್ಕಳಿದ್ದಾಗ ಓಮ್ ಬಿಸ್ಕೆಟ್ ಅಂತ ತಿಂತಾ ಇದ್ವು ಬೇಕ್ರಿಲಿ ತೊಗೊಂಡು, ಪುಟ್ ಪುಟ್ಟದು ಇದೇ ಥರ ಓಮ್ ಕಾಳ್ದು ಸ್ಮೆಲ್ ಬರ್ತಾಯಿತ್ತು. ಈಗ ಅದೇ ನೆನಪಾಗ್ತಾ ಇದೆ. ಈ ಪಾಪ್ಟಿಗಳನ್ನ ಮಾಡಿ ಇಟ್ಕೊಂಡಿದ್ರೆ ಸಂಜೆ ಟೈಮು ಮಕ್ಕಳು ಸ್ಕೂಲಿಂದ ಬಂದಾಗ ಇನ್ಸ್ಟಂಟಾಗಿ ಸ್ನ್ಯಾಕ್ಸ್ನ ಮಾಡಿಕೊಡ್ಬೋದು. ಕ್ಯಾರೆಟ್ ತುರಿ, ಸಣ್ಣಗೆ ಹೆಚ್ಚಿಟ್ಟ ಈರುಳ್ಳಿ, ಸ್ವಲ್ಪ ಚಾಟ್ ಮಸಾಲ ಪೌಡ್ರ್ ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ, ನಿಂಬೆಹಣ್ಣು ಹಾಕಿ ಮಕ್ಕಳಿಗೆ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಥರ ಎಲ್ಲ ಹೊಂದ್ಕೊಂಡಂಗಿರಬೇಕು. ಡ್ರೈ ಇದ್ದಾಗ ಈ ಥರ ಮಾಡಿದ್ರೆ ಚೆನ್ನಾಗಿ ಎಲ್ಲ ಕಡೆ ಅದು ಸೇರಿಕೊಳ್ಳುತ್ತೆ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಎಳ್ಳು ಆಪ್ಷನಲ್ಲು, ಬೇಕಾದ್ರೆ ಹಾಕ್ಕೊಳ್ಬೋದು. ಹಾಕೊಂಡು ಸ್ವಲ್ಪ ರುಚಿ ಚೆನ್ನಾಗಿ ಆಗುತ್ತೆ. ಇದಕ್ಕೆ ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಮಿಕ್ಸ್ ಮಾಡಬೇಕು. ತುಂಬ ಗಟ್ಟಿಯಾಗಿರಬೇಕು ಹಿಟ್ಟು. ಚಿರೋಟಿ ರವೆ ಹಾಕಿರೋದ್ರಿಂದ ಸ್ವಲ್ಪ ನೀರು ಬೇಕಾಗುತ್ತೆ.
ಒಂದು ಬಟ್ಲಷ್ಟು ನೀರು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ರವೆ ಹಾಕಿದ್ವಲ್ಲ, ಅದೇ ಬಟ್ಲಲ್ಲಿ ಒಂದು ಬಟ್ಲಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಈ ಕಲಿಸ್ತಾ ನಮಗೆ ಗೊತ್ತಾಗುತ್ತೆ, ಏನು ಸ್ವಲ್ಪ ನೀರು ಬೇಕು ಅಂದರೆ ಹಾಕ್ಕೋಬೋದು. ಒಂದೆರಡು ಸ್ಪೂನ್ಸ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ನಾದ್ಕೊಂಡು ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಹಾಗೆ ಇಡಬೇಕು. ಇದರಲ್ಲಿ ಅರ್ಧ ಹಿಟ್ಟು ತೊಗೊಳ್ತೀನಿ, ಇನ್ನು ಅರ್ಧ ಹಿಟ್ಟನ್ನು ಹಾಗೆ ಮುಚ್ಚಿಡ್ತೀನಿ. ಇದನ್ನು ಚಪಾತಿ ಹಿಟ್ಟಷ್ಟು ದಪ್ಪಕ್ಕೆ ತೊಗೊಳ್ಬೇಕು. ಅರಿಶಿನ ಮತ್ತು ಅಚ್ಚ ಖಾರದ ಪುಡಿ ಹಾಕಿರೋದ್ರಿಂದ ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಈ ಥರ ಉಂಡೆ ಮಾಡಿಟ್ಕೊಂಡ್ಮೇಲೆ ಚಪಾತಿ ಥರನೇ ಲಟ್ಟಿಸ್ಬೇಕು. ಚಪಾತಿ ಕಲ್ಲಿಗೂ ಲಟ್ಟಣಿಗೆಗೂ ಈ ಥರ ಎಣ್ಣೆ ಹಚ್ಕೊಂಡು ಒಂದು ಉಂಡೆಗಳನ್ನ ತಗೊಂಡು ಈ ಥರ ನಾವು ಚಪಾತಿ ಥರನೇ ಸ್ವಲ್ಪ ದಪ್ಪಕ್ಕೆ ಮಾಡ್ಕೋಬೇಕಾಗುತ್ತೆ. ಚಪಾತಿಯಷ್ಟು ತೆಳುವಲ್ಲ, ಸ್ವಲ್ಪ ದಪ್ಪಕ್ಕೆ ಮಾಡ್ಕೊಳ್ಬೇಕು. ಒಂದು ಫೋರ್ಕಲ್ಲಿ ಈ ಥರ ನಾವು ಪ್ರೆಸ್ ಮಾಡ್ಕೊಂಡು ಬಂದರೆ ಪೂರಿ ಉಬ್ಕೊಂಡು ಬರಲ್ಲ, ಫ್ಲಾಟಾಗಿ ಬರುತ್ತೆ. ಈಗ ಇದನ್ನು ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನಾವು ಕಟ್ ಮಾಡಿಕೊಂಡು ಮಾಡ್ಬೋದು.
ಮಕ್ಕಳಿಗೆ ಅಟ್ರಾಕ್ಟಿವ್ ಆಗಿದ್ದರೆ ಇಷ್ಟಪಟ್ಕೊಂಡು ಕೇಳಿ ತಿಂತಾರೆ ಅಂತ. ಸಾಮಾನ್ಯವಾಗಿ ಬೇಕ್ರಿಗಳಲ್ಲಿ ಕರ್ದಿರೋ ಎಣ್ಣೆಗಳಲ್ಲೇ ಮತ್ತೆ ಮತ್ತೆ ಕರೀತಾರೆ ಅಲ್ವಾ, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆದ್ದರಿಂದ ನಾವು ಮನೆಗಳಲ್ಲಿ ಮಾಡಿ ಕೊಡೋದು ತುಂಬಾ ಒಳ್ಳೆಯದು. ಇಲ್ಲಿ ಶುಚಿಯಾಗಿ ರುಚಿಯಾಗಿ ಮಾಡ್ತೀವಿ. ಮತ್ತು ಯಾವುದೇ ರೀತಿಯ ಆರ್ಟಿಫಿಷಿಯಲ್ ಕಲರ್ಸ್ ಆಗಲಿ, ಅಜಿನಮೋಟೊ ಅಂತ ಹಾಕ್ತಾರಲ್ಲ, ರುಚಿಗೆ ಹೆಚ್ಚಾಗುವಂಥದ್ದು ಪೌಡ್ರನ್ನ, ಆ ಥರದ್ದು ನಾವು ಯಾವುದು ಯೂಸ್ ಮಾಡೋದಿಲ್ಲ. ನೋಡೋಕ್ಕೆ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಈ ಸೈಡಲ್ಲಿ ಶಾರ್ಪ್ ಇರುತ್ತೆ, ಅದನ್ನು ಈ ಥರ ಇಲ್ಲಿ ಪ್ರೆಸ್ ಮಾಡಬೇಕು. ಇದರ ಮತ್ತೆ ಉಲ್ಟಾ ಮಾಡಿದ್ರೆ ಕೈಗೆ ಏಟಾಗೋ ಸಾಧ್ಯತೆ ಇರುತ್ತೆ. ನೋಡಿ, ಈ ಥರ ಡಿಸೈನ್ ಡಿಸೈನ್ ಆಗಿ ಮಾಡಿದ್ದೀನಿ. ಈ ಥರ ತೆಗೆದ್ಮೇಲೆ ಇದನ್ನು ಕೂಡ ನಾವು ಕರಿಬೋದು. ಸೆಪ್ರೇಟ್ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ರೆ ಮಸಾಲ ಪಪ್ಪಡ್ ಥರ ಇದನ್ನು ಕೂಡ ಕ್ಯಾರೆಟ್ ಈರುಳ್ಳಿ ಎಲ್ಲ ಹಾಕಿ ಮಾಡಿಕೊಂಡು ಉಪಯೋಗಿಸ್ಕೊಳ್ಬೋದು. ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ಸ್ವಲ್ಪ ಮೀಡಿಯಮ್ ಉರಿ ಮಾಡಿಕೊಂಡು ಮಾಡಿಟ್ಕೊಂಡಿರೋಂಥ ಪಾಪಡಿಗಳನ್ನು ಹಾಕಿ ಕರಿಯೋಣ. ಎರಡು ನಿಮಿಷ ಬಿಟ್ಟು ಮಗ್ಚಾಕಬೇಕು. ಅದು ನೋಡೋದಕ್ಕೆ ಕೆಂಪುಗೆ ಬೆಂದಿದೆ ಅನ್ನೋ ಹಾಗೆ ಕಾಣಿಸುತ್ತೆ. ಯಾಕೆಂದರೆ ಅರಿಶಿನ ಮತ್ತು ಅಚ್ಚ ಖಾರ ಪುಡಿ ಹಾಕಿರೋದ್ರಿಂದ ಕಲರ್ ಆ ಥರ ಕಾಣಿಸುತ್ತೆ. ಒಳಗಡೆ ಬೇಯಬೇಕು. ಈಗ ಒಂದು ಅರ್ಧ ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಅದು ಮೀಡಿಯಮ್ ಹೀಟಲ್ಲೇ ಇದೆ. ತಿಂಗ್ಳುಗಟ್ಟಲೆ ಇಟ್ಕೊಂಡು ತಿಂದರೂ ಮೆತ್ತಗಾಗಲ್ಲ. ನೋಡಿ, ಈ ಥರ ಸೌಂಡ್ ಬರಬೇಕು. ಆಗ ಚೆನ್ನಾಗಿ ಎರಡು ಕಡೆ ಬೆಂದಿದೆ ಅಂತ ಗೊತ್ತಾಗುತ್ತೆ. ಇಲ್ಲಾಂದರೆ ಒಳಗಡೆ ಮೆತ್ತಗಿರುತ್ತೆ, ತುಂಬ ಕ್ರಿಸ್ಪಿಯಾಗಿ ಬರಲ್ಲ, ತಿನ್ನೋಕ್ಕೂ ಅದು ಇಷ್ಟ ಆಗಲ್ಲ. ಮಿಕ್ಕಿದ ಹಿಟ್ಟಲ್ಲಿ ಎಷ್ಟು ದೊಡ್ಡದಾಗಿದೆ ಲಟ್ಟಿಸ್ಕೊಂಡಿದ್ದೀನಿ. ಈ ಥರ ಮುಚ್ಚಳದಿಂದ ರೌಂಡ್ ಶೇಪಲ್ಲಿ ಮಾಡ್ಕೊಳ್ತಾ ಇದ್ದೀನಿ.
ಈಗ ಹೋಲ್ ಮಾಡ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ಪೂರಿ ಥರ ಉಬ್ಬಲ್ಲ ಅಂತ. ಇದು ಉಬ್ಬಬಾರ್ದು, ಫ್ಲ್ಯಾಟಾಗಿರಬೇಕು. ತೇಂಗಳೆಲ್ಲ ಮಾಡ್ತಾರೆ ನೋಡಿ, ಆ ಥರ ಬರ್ತಾಯಿದೆ. ಇದೇ ಹಿಟ್ಟನ್ನ ಚಕ್ಲಿ ಉರುಳಲ್ಲಿ ಹಾಕ್ಕೊಂಡು ಕೂಡ ನಾವು ಮಾಡ್ಬೋದು. ಹಾಗೆ ಚಾಟ್ಸ್ ಎಲ್ಲ ಮಾಡ್ಬೇಕಾದ್ರೆ ಇದನ್ನು ನಾವು ಉಪಯೋಗಿಸ್ಕೊಳ್ಬೋದು. ನೋಡಿ, ಮಿಕ್ಕಿರೋ ಹಿಟ್ಟಲ್ಲಿ ಮಾಡಿರೋದಿದು. ಹಿಂಗಂದ್ರೇ ಈ ಥರ ಪುಡಿ ಪುಡಿ ಆಗೋಗ್ಬಿಡುತ್ತೆ ನೋಡಿ. ಇದರಲ್ಲೇ ನಾನಿವಾಗ ಚಾಟ್ ಮಾಡಿ ತೋರಿಸ್ತೀನಿ. ಸೌಂಡೆಲ್ಲ ಗೊತ್ತಾಗಿರಬೇಕು ನಿಮಗೆ. ನೋಡಿ, ಸೋಡಾ ಇಲ್ಲ, ಮೈದಾ ಹಿಟ್ಟಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಪಾಪಡಿಗಳನ್ನ ಮಾಡಿಟ್ಕೊಂಡಿದ್ರೆ ಹೇಗೆ ನಾನು ಪಾಪಡಿ ಚಾಟ್ ಮಾಡ್ಬೋದು ಅಂತ ತೋರಿಸ್ತೀನಿ. ಇದನ್ನೇ ಹಾಕ್ತಾಯಿದ್ದೀನಿ. ಫಸ್ಟು ಸೇವ್ ಹಾಕ್ಕೋತಾ ಇದ್ದೀನಿ. ಯಾವ ಸೇವ್ ಬೇಕಾದ್ರೂ ಹಾಕ್ಕೋಬೋದು. ಕ್ಯಾರೆಟ್ ಹಾಕ್ತಾಯಿದ್ದೀನಿ ನೋಡಿ. ಕ್ಯಾರೆಟ್ನ ನಾನು ಸ್ಕ್ವೀಸ್ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ ನೋಡಿ, ಅದು ಮೆತ್ತಗಾಗುತ್ತೆ ಅಂತ. ಇದನ್ನು ಕೂಡ ನಾನು ನೀರಿಲ್ದಾಗ ಮಾಡಿದ್ದೀನಿ, ಅದು ನೀರು ಬಿಡ್ತಾನೆ ಇರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣಿನ ರಸ. ನೋಡಿ, ಇಷ್ಟರಲ್ಲೇ ನಾವು ಯಾವ ಥರ ಚಾಟ್ನ ಮಾಡ್ಬೋದು ಅಂತ. ಎಣ್ಣೆನೂ ಬೇಡ, ಟೊಮೊಟೊ ಬೇಡ, ಸೌತೆಕಾಯಿ ಬೇಡ, ತುಂಬ ಚೆನ್ನಾಗಿರುತ್ತೆ ಇಷ್ಟೇ ಹಾಕಿ ಮಾಡಿದ್ರು ಕೂಡ. ಇದೇ ಥರ ಪಪ್ಪಡಗಳು ಮಿಕ್ಕಿರ್ತದೆ ಮನೇಲಿ, ಅನಿಲ್ ಹಪ್ಪಳ ಆಗಿರ್ಬೋದು, ಮಸಾಲೆ ಪಪ್ಪಡಗಳು, ಯಾವುದೇ ಹಪ್ಪಳ ಆಗಿದ್ರು, ಅಕ್ಕಿ ಹಪ್ಪಳ, ಅವುಗಳನ್ನು ಕೂಡ ಇದೇ ಥರ ನಾವು ಒಂದು ಸ್ನ್ಯಾಕ್ಸ್ ಟೈಪ್ ಮಾಡಿಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ನೋಡಿ, ಮಿಕ್ಸ್ ಮಾಡ್ತಾಯಿದ್ರೇ ನಮಗೆ ಪಾನಿಪುರಿ, ಮಸಾಲೆ ಪುರಿ ಅಂಗಡಿ ಹತ್ರ ಹೋದಾಗ ಬರುತ್ತಲ್ಲ, ಅದೇ ಥರ ಇಲ್ಲಿ ಫ್ಲೇವರ್ ಬರ್ತಾಯಿದೆ. ಉಪ್ಪು ಏನು ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಸೇವಿಗೆ ಉಪ್ಪು ಹಾಕಿರ್ತಾರೆ. ಮತ್ತು ಪಾಪಡಿಗೂ ನಾನು ಉಪ್ಪು ಹಾಕಿರೋದ್ರಿಂದ ಬೇಕಾದರೆ ನೀವು ಹಾಕ್ಕೊಳ್ಬೋದು. ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. Thank you for watching.